ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ, ಹೇಳಿರಿ.
ಇದು ಯಾವ್ದು ಕಾರ್ ಹಾಕಿದ್ರೆ ಟಾಟಾ ನ್ಯಾನೋ?
Tata nano.
Okay, ಏನೈತೆ ರೀ ಮಾಡಲಣ್ಣ?
2010 ಐತಿ.
ಓಕೆ, ಓನರ್ ಎಷ್ಟಾಗಿದ್ದೀರಾ?
ಓನರು ಆರು ಆಗಿದ್ದಾರೆ.
ತೊಗೊಳೋರು ಏಳನೇ ಓನರು?
ಹೌದು.
ಓಕೆ, ರನ್ನಿಂಗ್ ಎಷ್ಟಾಗೈತೆ ರೀ?
ರನ್ನಿಂಗೂ ನೋಡಿಲ್ಲ ರೀ ಸರ, ಒಂದು 60,000 70,000 ಆಗೈತೆ.
ಅಷ್ಟಾಗೈತೆ ರೀ?
ಹ್ಞೂ.
ಓಕೆ, ಗಾಡಿ ಟೈರ್ ಕಂಡೀಷನ್ ರೀ?
ಟೈರು ಎಲ್ಲ ಚೆನ್ನಾಗಿ ಅದಾವೆ ರೀ, ಇನ್ನೊಂದು 50% ಅದಾವೆ.
ಓಕೆ, ಸ್ಟೆಪ್ನಿ ಐತ್ರಿ?
ಹ್ಞೂ, ಸ್ಟೆಪ್ನಿನೂ ಐತ್ರಿ.
ಓಕೆ, ಮತ್ತು ಇಂಜಿನ್ ಕಂಡೀಷನ್ ಗಾಡಿ?
ಫ್ರಂಟಾಗೆ 90% ಐತ್ರಿ.
ಹಾಂ ರೀ.
ಬ್ಯಾಕಾಗೆ 50% ಐತ್ರಿ.
ಹ್ಞೂ ಹ್ಞೂ ಮತ್ತು ಗಾಡಿ ಇಂಜಿನ್ ಕಂಡೀಷನ್, ಗಾಡಿ ಕಂಡೀಷನ್ ಹೆಂಗೈತೆ ರೀ ಅಣ್ಣ?
ಗಾಡಿ ಕಂಡೀಷನ್ ಫುಲ್ ಜಿನ್ಯನ್ ಐತ್ರಿ. ಎಲ್ಲ ಡ್ರೈ ಶಾಫ್ಟು ಗೀ ಶಾಫ್ಟ್ ಎಲ್ಲ ಹೊಸವು ಹಾಕೀವಿ ರೀ.
ಹ್ಞೂ ಹ್ಞೂ ಮತ್ತು ಆಕ್ಸಿಡೆಂಟು, ರೀಪೇಂಟು, ಡೆಂಟು, ಕ್ರಾಸಸ್ಸು, ಟಿಂಕ್ರಿಂಗ್ ಕೆಲಸ, ಮನೆ ಕೆಲಸ ಏನಾರ ಐತ್ರಿ?
ಏನಿಲ್ಲ ರೀ, ಶೋರೂಮ್ ಪೈಂಟ್ನಾಗ ಐತ್ರಿ ಅದು.
ಶೋರೂಮ್ ಪೇಂಟೇ ಇಟ್ಟಿದ್ರಿ ಇನ್ನೂವರೆಗೂ?
ಹಾಂ.
ಓಕೆ ಸರ್, ಏನು ಕೊಡ್ತೀವಿ ಮೈಲೇಜ್ ಎಲ್ಲ ನಿಮ್ಮ?
ಪೈಂಟ್ ಒಂಚೂರು ಡಿಮ್ ಆಗಿತ್ತು ರೀ, ಪೈಂಟ್ ಮಾಡಿಸ್ಕೋಬೇಕು.
ಹ್ಞೂ.
ಒರ್ಜಿನಲ್ ಪೈಂಟಾಗ ಐತ್ರಿ.
ಓಕೆ, ಪೇಂಟ್ ತೊಗೊಳೋರು ಮಾಡಿಸ್ಕೋಬೇಕಂದ್ರೆ ನೀವು ಮಾಡಿಸಿಲ್ಲ ಇವಾಗ ಪೇಂಟು ಅದು ಏನು ಮಾಡಿಲ್ಲ ಸರ್ ಇವಾಗ ಗಾಡಿಗೆ?
ನಾವು ಏನೂ ಮಾಡಿಸಿಲ್ಲ, ಅದು ಹೆಂಗೈತೆ ಹಂಗೆ ಐತ್ರಿ.
ಹ್ಞೂ, ಓಕೆ ಸರ್, ಏನು ಕೊಡ್ತೈತ್ರಿ ಸರ್ ನಿಮ್ಮ ಕೈಯಾಗ ಮೈಲೇಜ?
ಮೈಲೇಜ್ ಸರ್ 22 23 ಬರ್ತೈತೆ ರೀ.
ಓಕೆ ಸರ್, ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿದ್ರಾ ಗಾಡಿಗೆ?
ಇಲ್ಲ ರೀ.
ಸಿಸ್ಟಮ್ ಇಲ್ಲ ರೀ?
ಹ್ಞೂ, ಇಲ್ಲ, ಸಿಸ್ಟಮ್ ಏನಿಲ್ಲ.
ಓಕೆ. ಸೀಟ್ ಕವರ್ ಎಲ್ಲ ಕರೆಕ್ಟಾಗಿ ಇದೆಯಾ?
ಎಲ್ಲ ಕರೆಕ್ಟಾಗೈತಿ.
ಓಕೆ, ಇಂಟೀರಿಯರ್ ಏನೇನು ಬರುತ್ತೆ ನಿಮ್ಮ ಗಾಡಿಗೆ?
ಇಂಟೀರಿಯರ್ ಸೀಟ್ ಕವರು ಅಷ್ಟೇ, ಮತ್ತೇನು ಮೇಲುಗಡೆ ಇದು ಬರುತ್ತೆ ಅಷ್ಟೇ, ಸನ್ಮೇಕರ್.
ಓಕೆ. ಪವರ್ ಸ್ಟೇರಿಂಗ್ ಅತ್ತೇನಿಲ್ಲ ಇದಕ್ಕೆ?
ಇಲ್ಲ ಇಲ್ಲ, power steering ಏನಿಲ್ಲ.
AC ಸಿಸ್ಟಮು ಏನಿಲ್ಲ?
ಏನಿಲ್ಲ.
ಓಕೆ, ಏನು ಹೇಳತ್ತೀರಿ ಸರ್ ಇದಕ್ಕೆ ಪ್ರೈಜ?
55 ಹೇಳಕತ್ತೀವಿ ರೀ.
55,000?
ಹಾಂ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ, FC insurance?
3 ತಿಂಗ್ಳು FC ಐತ್ರಿ.
ಹಾಂ ರೀ.
ಒಂದು 2-3 ತಿಂಗ್ಳು ಎಷ್ಟು FC ಐತಿ, ಇನ್ಸೂರೆನ್ಸ್ ಐತಿ ಇನ್ನು.
ಇನ್ಸೂರೆನ್ಸ್ ರನ್ನಿಂಗ್ ಐತ್ರಿ?
ಹ್ಞೂ, ಇನ್ಸೂರೆನ್ಸ್ ರನ್ನಿಂಗ್ ಐತಿ.
ಓಕೆ, ಎಷ್ಟು ಹೇಳಿದ್ರಿ? 55,000 ಹೇಳತ್ತೀರಿ?
ಹೌದು ರೀ.
ಓಕೆ, ಕೊಡೋ ರೇಟ್ ಏನು ರೀ ಸರ್ ನಮ್ಮ ಕಡೆಯಿಂದ ಬಂದವರಿಗೆ?
ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಿ ರೀ ಬಂದರೆ.
ಹೆಚ್ಚು ಕಡಿಮೆ ಅಂದ್ರೆ ಅದೇ ಏನು ಮಾಡಿಕೊಡ್ತೀರಿ ಸರ್?
50ರ ಮ್ಯಾಗ ಏನಾರು ಕೊಟ್ಟರೆ ಕೊಡ್ತೀವಿ ರೀ, ಒಂದು 52.
52.
ಹ್ಞೂ.
ಓಕೆ, ಅದಕ್ಕಿಂತ ಕಡಿಮೆ ಆಗುತ್ತಾ ಏನು ಅದೇ ರೇಟ್ ಆಗಿರ್ತದೆ?
ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀವಿ ನೋಡಿ.
ಬಂದರೆ ಇನ್ನೂ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಹಾಂ, ಹೌದು ರೀ.
ಓಕೆ, ಒಂದು 47ಕ್ಕೆಲ್ಲ ಕೊಡೋಕ್ಕಾಗತ್ತಾ?
ಹ್ಞೂ, ಅಷ್ಟಕ್ಕೆ ಆಗಲ್ಲ ರೀ.
ಹಾಂ.
ನಾವು ಅದಕ್ಕೆ ಎಲ್ಲ ಹೊಸವು ಟೈರ್ ಇರಲಿಲ್ಲ, ಟೈರ್ ಎಲ್ಲ ಹೊಸವು ಹಾಕೀವಿ. ಡ್ರೈ ಶಾಫ್ಟೇ ಬರೀ ಅದು 12,000 ಒಂದು ಡ್ರೈ ಶಾಫ್ಟ್. ಹೊಸ ಡ್ರೈ ಶಾಫ್ಟ್ ಎಲ್ಲ ಹಾಕ್ಸೀವಿ.
ಓಕೆ. ಹಾಂ ಹಾಂ ಹಾಂ.
ಅದಕ್ಕಾಗಿ.
ಓಕೆ.
ಆಯಿಲ್ ಚೇಂಜು, ಸರ್ವಿಸ್ ಎಲ್ಲ ಮಾಡ್ಸೀವಿ.
ಹ್ಞೂ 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 ಎಲ್ಲ ಇಂಜನ್ ಕೆಲಸ ಎಲ್ಲ ಮಾಡಿಸಿದ್ದೀರಾ?
ನಮಗೆ ಕಾಸ್ಟ್ಲಿ ಬಿದ್ದೈತಿ. ಹ್ಞೂ, ನಮಗೆ ಕಾಸ್ಟ್ಲಿ ಬಿದ್ದೈತೆ. ಅದ್ರ ಸಲುವಾಗಿ ಏನೋ ಒಂಚೂರು ಸಮಸ್ಯೆ ಇತ್ತು, ಅದಕ್ಕೆ ಕೊಡಕತ್ತೀವಿ.
ಓಕೆ. ಓಕೆ, ಒಟ್ಟಲ್ಲಿ ಇಂಜನ್ ಕೆಲಸ ಎಲ್ಲ ಮಾಡಿಸಿದ್ದೀರಾ ಇವಾಗ?
ಇಂಜಿನ್ ಏನು ಓಪನ್ ಮಾಡಿಲ್ಲ ರೀ, ಡ್ರೈ ಶಾಫ್ಟು, ಆಯಿಲ್ ಚೇಂಜು ಎಲ್ಲ ಮಾಡ್ಸೀವಿ.
ಹಾಂ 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 ಹಾಂ.
ಇಂಜಿನ್ ಶೋರೂಮ್ ಏನಿತ್ತು ಅದೇ ಇಂಜಿನ್ ಐತಿ.
ಶಿವಲ್ ಇಂಜನ್ ಐತ್ರಾ?
ನಾವು ಜಾಸ್ತಿ ಓಡ್ಸಲ್ಲ ರೀ.
ಹಾಂ ಹಾಂ ಹಾಂ.
ಹ್ಞೂ.
ಓಕೆ, ಇವಾಗ ಕೊಡೋ ರೇಟ್ ರೀ ಏನು ಸರ್? ನಮ್ಮ ಕಡೆಯಿಂದ ಬಂದರೆ ಒಂದು ಸ್ವಲ್ಪ ನೆಗೆಶ್ಬಲ್ ಇನ್ನೂ ಸ್ವಲ್ಪ ಇದು ಮಾಡಿರಿ.
ನೆಗೋಷಿಯಬಲ್ ಮಾಡಿ ಕೊಡೋಣ ತಗೊಳ್ರಿ, ಬರಲಿ.
ಆದಷ್ಟು ಮಾಡಿಕೊಡ್ತೀರಾ 50,000ದಾಗೆ?
ಹ್ಞೂ ಹ್ಞೂ ಹ್ಞೂ.
ಓಕೆ, ತಮ್ಮ location?
Birur, Chikkamagaluru district, Birur.
Okay sir, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಇದೇ number.
Okay sir, update ಮಾಡ್ತೀನಿ ನಮ್ಮ ಯೂಟ್ಯೂಬ್ ಚಾನಲ್ಗೆ. ನಮ್ಮ ಕಡೆಯಿಂದ ಬಂದಾಗ ಆದಷ್ಟು ನಮ್ಮ ಅಪ್ಡೇಟ್ ಮಾಡ್ತೀನಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್.
ಹ್ಞೂ.
ನಮ್ಮ ಕಡೆಯಿಂದ ಬಂದಾಗ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ, ಓಕೆನಾ?
Okay okay sir.
Okay sir, thank you.